ನೋಡ್ರಿ, ಆ ಕೆಲಸನ ಅವ್ರ ಜೊತೆ ನಡೆಸಿದ್ರೆ ಅವಾಗ ಎಲ್ಲ ಕೆಲಸಗಳು ಕರೆಕ್ಟಾಗಿ ಆಗಿರೋದು. ಈ ವಾರ್ಡಿಗೆ ತೆಗ್ದು ಆ ವಾರ್ಡಿಗೆ, ಆ ವಾರ್ಡಿಗೆ ತೆಗ್ದು ಈ ವಾರ್ಡಿಗೆ ಇದೆ ಟ್ರಾನ್ಸ್ಫರ್. ಇದರಿಂದಲೇ ತಾನೇ ಹಾಳಾಗ್ತಾರದು. ನಾನು ಹೇಳಿದೀನಿ ನೋಡಿ ಸರ್, ದಯವಿಟ್ಟು ತಾವು ಬಿಟ್ಟಿದ್ ಬಿಟ್ಟು ಕಸದ ಗಾಡಿನಲ್ಲಿ ವಿದ್ಯುತ್ತಿಗೆ ಸಂಬಂಧಪಟ್ಟಂತೆ ನಗರಸಭೆಯವ್ರದ್ದು ಇಂತಿಂಥದ್ದು ಈ ವಾರ್ಡಿಗೆ ಸಂಬಂಧಪಟ್ಟಿರೋಂಥವ್ರದ್ದು ಇದನ್ನ ಕಲೆಕ್ಟ್ ಇಟ್ಕೊಂಡು ತಾವು ಯಾವ ಬೇಕಾದ್ರೂ ಕರೆ ಮಾಡಿ ಇಷ್ಟನ್ನ ತಿಳಿಸಿ ಸರ್.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಕ್ಕಾಗಿ ಹೋರಾಟ.
ಬೇಕು.
ಧ್ವಜಸ್ತಂಭ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ ಅವ್ಯವಸ್ಥೆಗಳ ಪಾಲಿಕೆಗೆ ಹೇಳಿ ಧಿಕ್ಕಾರ,
ಅನ್ಯಾಯ, ಅನ್ಯಾಯ. ಧಿಕ್ಕಾರ, ಧಿಕ್ಕಾರ,
ಅವ್ಯವಸ್ಥೆಗಳ ಪಾಲಿಕೆಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ, ಅನ್ಯಾಯ. ಬೇಕೇ ಬೇಕು,
ಬೇಕು. ತಮ್ಮ ಕೈಯಲ್ಲೇ ಅದನ್ನ ಅನಾವರಣ ಮಾಡ್ತೀರೋ ಅಥವಾ MP, MLA ಯಾರಾದರೂ ಆಯ್ತು, ಮತ್ತು ಧ್ವಜಸ್ತಂಭವನ್ನು ಮಾಡಿ ನಮ್ಮ ಕನ್ನಡದ ಬಾವುಟಕ್ಕೆ ಒಂದು ಮರ್ಯಾದೆಯನ್ನು ನಮ್ಮ ಶಿವಮೊಗ್ಗ ನಗರದ ವತಿಯಿಂದ ಮಾಡ್ತಾರೆ. ಕೂಡ ನಗರಸಭೆಯಲ್ಲಿ ಪೌರಾಯುಕ್ತರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿ ಪ್ರಕಾರ ಏನಪ್ಪ ಅಂದರೆ, ನಾಡಧ್ವಜವನ್ನು ಎಲ್ಲ ಕಚೇರಿಗಳ ಮೇಲೆ ಹಾರಾಟ ಮಾಡಿಸ್ಬೇಕು ಅಂತ ಹೇಳಿ ಸರ್ಕಾರ ಆದೇಶವನ್ನು ಹೊರಡಿಸುತ್ತೆ. ಇಲ್ಲಿ ನೋಡಿದ್ರೆ ನಮ್ಮ ನಗರಸಭೆಯ ಮೇಲೆ ಇಷ್ಟು ಜನ ಸಾರ್ವಜನಿಕರು ಬಂದು ಹೋಗೋ ಸ್ಥಳದಲ್ಲಿ ಒಂದು ಕೋಲಿಗೆ ಬಾವುಟವನ್ನು ಹಾಕಿ ಅವಮಾನವನ್ನು ಮಾಡಿರ್ತಾರೆ. ಧ್ವಜಸ್ತಂಭದಲ್ಲಿ ಧ್ವಜವನ್ನು ಹಾರಿಸ್ಬೇಕೇ ಹೊರತು ಒಂದು ಕೋಲಲ್ಲಿ ನಾವು ಹೋರಾಟಕ್ಕೆ ಇಟ್ಕೊಂಡು ಹೋಗುವಾಗ್ಲೂ ಕೂಡ ಶ್ರದ್ಧಾಭಕ್ತಿಯಿಂದ ಇಟ್ಕೊಂಡು ಹೋಗ್ತೀವಿ. ಇವ್ರುಗಳು ಒಂದು ಕೋಲಿನಲ್ಲಿ ತೊಗೊಂಡೋಗಿ ಬಾವುಟವನ್ನು ಹಾರಿಸ್ತಾರೆ ಅಂತಂದರೆ, ನಗರಸಭೆಗೆ ಹಣದ ಬರ ಬಂದಿದ್ರೆ ನಾವೇ ಸಂಘಟನೆಯಿಂದ ಒಂದು ಕಂಬವನ್ನು, ಶಾಶ್ವತ ಧ್ವಜಸ್ತಂಭವನ್ನು ಇಲ್ಲಿ ನೆರವೇರಿಸ್ಕೊಡ್ತೀವಿ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದೀವಿ. ಅದಕ್ಕೋಸ್ಕರ ಅವರು ಕ್ಷಮೆಯನ್ನು ಯಾಚಿಸ್ತಾ ಈ ಧ್ವಜಸ್ತಂಭವನ್ನು ಆದಷ್ಟು ಬೇಗ ನೆರವೇರಿಸ್ಕೊಡ್ತೀವಿ ಅಂತಲೂ ತಿಳಿಸಿರ್ತಾರೆ. ಇದೇ ಸಂದರ್ಭದಲ್ಲಿ ನಗರದಲ್ಲಿ ವಿದ್ಯುತ್ತಿನ ಕಂಬಗಳಿಂದ ಎಲ್ಲೆಲ್ಲಿ ಅವ್ಯವಸ್ಥೆಯ ಗೂಡಾಗಿದೆ, ಅನೈತಿಕ ಚಟುವಟಿಕೆಗಳು, ರಾತ್ರಿ ಆಯಿತು ಅಂದರೆ ಜನಸಾಮಾನ್ಯರು ಓಡಾಡೋಕ್ಕೆ ತೊಂದರೆ ಆಗುವಂಥ ಪರಿಸ್ಥಿತಿಯನ್ನು ಉದ್ಭವ ಮಾಡಿದಾರೋ ಅದನ್ನೆಲ್ಲವೂ ಕೂಡ ಅವರ ಗಮನಕ್ಕೆ ತಂದು ತತ್ಕ್ಷಣದಲ್ಲೇ ಅದನ್ನು ಸರಿಪಡಿಸುವಂಥ ಕೆಲಸಕ್ಕೆ ಕೈ ಹಾಕಬೇಕು ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಅದನ್ನೂ ಕೂಡ ಎಲೆಕ್ಟ್ರಿಕಲ್ ವಿಭಾಗದ ಅಧಿಕಾರಿಗಳು ಮಾಡಿಕೊಡ್ತೀವಿ ಅಂತ ಹೇಳಿರ್ತಾರೆ. ಮತ್ತು ಇನ್ನು ಪ್ರತಿಷ್ಠಿತ ನಗರದ ನೆಹರು ರಸ್ತೆಯಲ್ಲಿ ಒಂದು ಗುಂಡಿ ಬಿದ್ದಿರುತ್ತೆ, ಅದಕ್ಕೊಂದು ಬ್ಯಾರಿಗೇಟ್ ಇಟ್ಟಿದ್ದಾರೆ. ಅದನ್ನು ಹೇಳಿ ಹೇಳಿ ನಾವು ಸಮಾಧಾನಕರವಾಗಿ ಇವ್ರು ಗಮನಕ್ಕೆ ತಂದ್ರೂ ಕೂಡ ಅವ್ರು ಯಾವುದೇ ರೀತಿ ಸ್ಪಂದಿಸಿರ್ಲಿಲ್ಲ. ಆದ ಕಾರಣ ಇವತ್ತು ಹೋರಾಟದ ಮೂಲಕ ಶಾಶ್ವತವಾಗಿ ನೀವೇನಾದರೂ ಪರಿಹಾರಗಳನ್ನು ಮಾಡಲಿಲ್ಲ ಅಂತಂದರೆ 10 ವರ್ಷ 15 ವರ್ಷದಿಂದ ಇಲ್ಲೇ ಜಾಂಡ ಹೊಡ್ಕೊಂಡು ಕೂತಿರೋಂಥ ಅಧಿಕಾರಿಗಳನ್ನು ಈಗ ತತ್ಕ್ಷಣದಿಂದಲೇ ವರ್ಗಾವಣೆ ಆಗೋವರೆಗೂ ಕೂಡ ನಮ್ಮ ಹೋರಾಟವನ್ನು ಮುಂದುವರಿಸಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಬರ್ತಕ್ಕಂಥ ಮೇಲಧಿಕಾರಿಗಳೆಲ್ಲ ವರ್ಗಾವಣೆ ಮೂಲಕ ಬರ್ತಾರೆ. ಇಲ್ಲಿರ್ತಕ್ಕಂಥ ಕೆಳಮಟ್ಟದ ಅಧಿಕಾರಿಗಳು ಜನರು ಏನಿದಾರೋ ಇವರಿಗೆ ಎಮ್ಮೆ ಚರ್ಮ ಆಗಿದೆ, ಯಾವ ಕೆಲಸಗಳು ನೇಪರಾಗಿ ಮಾಡಲ್ಲ, ಇವರು ಯಾವ ಸಾರ್ವಜನಿಕರ ಸಮಸ್ಯೆಗಳಿಗೂ ಸ್ಪಂದಿಸಲ್ಲ. ಆದ್ರಿಂದ ನಾವು ಎಲೆಕ್ಟ್ರಿಕಲ್ ವಿದ್ಯುತ್ ವಿಭಾಗದವರಿಗೆ ಪ್ರತಿ ದಿವಸ ಕಸದ ಗಾಡಿನಲ್ಲಿ ಕಂದಾಯ ಕೇಳೋದಕ್ಕೆ ನಿಮಗೆ ಜ್ಞಾನ ಇರುತ್ತೆ, ದುಡ್ಡು ಬರುತ್ತಲ್ಲ ಅಂತೇಳಿ ಒಂದು ಕಂದಾಯ ಇಲಾಖೆಯ ಇದನ್ನ ಏನೋ ದುಡಿಮೆಯನ್ನು ನೀವು ಅರ್ಥೈಸ್ಕೊಂಡು ಸರ್ಕಾರಕ್ಕೋಸ್ಕರ ಅಂತ ಮಾಡೋವಂಥದ್ದಾಗತ್ತೆ. ಕಸ ಹಿಂಗೆ ಹಾಕಬೇಕು ಹಾಗೆ ಹಾಕಬೇಕು ಅಂತ ಹೇಳಿ ಆಗತ್ತೆ. ಆದರೆ ನಿಮ್ಮ ಕೈಯಲ್ಲಿ ಒಂದು ಇಲಾಖೆಗೆ ಸಂಬಂಧಪಟ್ಟಂಥ ವಿದ್ಯುತ್ತಿಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗೆ ಇಂಥ ನಂಬರ್ಗಳಿಗೆ ನೀವು ಕನೆಕ್ಟ್ ಮಾಡಿ ಕರೆ ಮಾಡಿ ಈ ಥರದ್ದು ಯಾವುದೂ ಮಾಡಿಲ್ಲ ನೀವು ಒಂದಿದ್ದಕ್ಕೆ. ನಾಳೆಯಿಂದ ಅದನ್ನು ಕೂಡ ಒಳ್ಳೆಯ ಒಂದು ಅಭಿಪ್ರಾಯ ಅಂತೇಳಿ ನಾವು ತೊಗೊಂಡು ಕಸದ ಗಾಡಿನಲ್ಲೇ ವಿದ್ಯುತ್ತಿಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳನ್ನು ಹೇಳ್ತೀವಿ ಅಂತ ಹೇಳಿರ್ತಾರೆ. ಈ ಥರದಲ್ಲಿ ಇವತ್ತಿನ ದಿವಸ ಅವ್ಯವಸ್ಥೆಯ ಗೂಡಾಗಿರುವಂಥ ನಗರ ಪಾಲಿಕೆಯ ಕಮಿಷನರ್ ಅವರಿಗೆ ಶಾಶ್ವತ ಧ್ವಜಸ್ತಂಭ ಮತ್ತು ಕನ್ನಡದ ಮನಸ್ಸುಗಳಿಗೆ ನೋವಾಗಿರ್ತಕ್ಕಂತಹ ಕನ್ನಡದ ಬಾವುಟವನ್ನು ಶಾಶ್ವತ ಧ್ವಜಸ್ತಂಭದಲ್ಲೇ ನೆರವೇರ ಆಗೋದಕ್ಕೆ ಅವರೂ ಕೂಡ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಕೂಡ ಮುಂದಿನ ದಿನದಲ್ಲಿ ಇವ್ರು ಮಾಡಲಿಲ್ಲ ಅಂತಂದರೆ ಉಗ್ರ ಹೋರಾಟವನ್ನು ಮಾಡೋಣ ಅನ್ನೋಂಥ ನಿಟ್ಟಿನಲ್ಲಿ ಅವ್ರ ಗಮನಕ್ಕೆ ತಂದು ಇದನ್ನು ರವಿಪ್ರಸಾದ್ ಕನ್ನಡ ಹೋರಾಟಗಾರರು.